ನಾನು ನಿಖಿಲ್, 26 ವರ್ಷದ ಯುವಕ. ನನ್ನ ಜೀವನ ಒಂದು ರೀತಿಯಲ್ಲಿ ಸಾಗುತ್ತಿತ್ತೆ. ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ, ವಾರಾಂತ್ಯದಲ್ಲಿ ಸ್ನೇಹಿತರೊಂದಿಗೆ ಕಾಲಕ್ಷೇಪ ಹೀಗೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕಿಚ್ಚು ಹೊತ್ತಿಕೊಂಡಿತ್ತು, ಅದು ಅನಿತಾ ಆಂಟಿಯ ರೂಪದಲ್ಲಿ. ಅನಿತಾ ಆಂಟಿ ನಮ್ಮ ಪಕ್ಕದ ಮನೆದವರು, 30ರ ಆಸುಪಾಸಿನಲ್ಲಿ ಇದ್ದಾರೆ, ವಿವಾಹಿತರು. ಆದರೆ ಅವರ ಸೌಂದರ್ಯ, ಅವರ ನಡವಳಿಕೆ ನನ್ನನ್ನು ಕಾಡುತ್ತಿತ್ತು. ಅವರ ತೆಳುವಾದ ಸೀರೆ, ಮೃದುವಾದ ತುಟಿಗಳು, ಆ ತೀವ್ರ ಕಣ್ಣುಗಳು ನನಗೆ ಯಾವಾಗಲೂ ಬೇರೆ ಭಾವನೆಗಳನ್ನು ಮೂಡಿಸುತ್ತಿದ್ದವು. ಅವರ ಬಗ್ಗೆ ನನಗೆ ಒಂದು ರೀತಿಯ ಹುಚ್ಚು, ಆದರೆ ಅದನ್ನು ವ್ಯಕ್ತಪಡಿಸಲು ಭಯ. ನಾನು ಅವರನ್ನು ಕದ್ದು ಕದ್ದು ನೋಡುತ್ತಿದ್ದೆ. ಬೆಳಿಗ್ಗೆ ಅವಳು ಮನೆಯೊಳಗೆ ಒಂಟಿಯಾಗಿ ಕೆಲಸ ಮಾಡುತ್ತಿದ್ದಳು ಇತ್ತು ಮತ್ತು ನಾನು ಬಹಳ ಆಸಕ್ತಿಯಿಂದ ಅವಳನ್ನು ಗಮನಿಸುತ್ತಿದ್ದೆ. ಅವಳ ಸೀರೆ ಸ್ವಲ್ಪ ಜಾರಿದರೆ, ನಡುಕಟ್ಟು ಕಾಣಿಸಿಕೊಂಡರೆ ನನ್ನ ಕಣ್ಣು ಹಚ್ಚಲಾಗದೆ ಹೋಗುತ್ತಿತ್ತು. ಅವಳ ತೋಳಿನ ಚಲನೆ, ಸೀರೆ ಸರಿಯುವಾಗ ತೋಳಿನ ಮೃದು ತ್ವಚೆ ಕಾಣಿಸಿದರೆ ಆ ಸೌಂದರ್ಯ ನನಗೆ ತಡೆಯಲಾಗದ ಆಕರ್ಷಣೆಯಾಗಿತ್ತು. ಒಂದು ದಿನ ಅನಿತಾ ಆಂಟಿ ಮನೆಯ ಮುಂದೆ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ನಾನು ಆಕಸ್ಮಿಕವಾಗಿ ಅಲ್ಲಿಗೆ ಹೋದೆ. "ನಮಸ್ತೆ ಆಂಟಿ," ನಾನು ಹೇಳಿದೆ. "ನಮಸ್ತೆ ನಿಖಿಲ್," ಅವಳು ನಕ್ಕಳು. ಆ ನಗು ನನ್ನ ಹೃದಯವನ್ನು ಕದ್ದಿತು. "ಏನ್ ಮಾಡ್ತಾ ಇದ್ದೀರಿ?" ನಾನು ಕೇಳಿದೆ. "ಗಿಡಗಳಿಗೆ ನೀರು ಹಾಕ್ತಾ ಇದ್ದೀನಿ. ಬಿಸಿಲು ಜಾಸ್ತಿಯಾಗಿದೆ," ಅವಳು ಉತ್ತರಿಸಿದಳು. ನಾನು ಅವಳನ್ನು ನೋಡುತ್ತಾ ನಿಂತಿದ್ದೆ. ಅವಳ ಸೀರೆಯ ಬಣ್ಣ, ಅವಳ ಮುಖದ ಮೇಲಿನ ಬೆವರು ಎಲ್ಲ ನನ್ನನ್ನು ಸೆಳೆಯುತ್ತಿತ್ತು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಹಾಗೆಯೇ ದಿನಗಳು ಉರುಳಿದವು. ನನ್ನ ಮನಸ್ಸಿನಲ್ಲಿ ಅನಿತಾ ಆಂಟಿಯ ಚಿತ್ರ ಗಟ್ಟಿಯಾಗಿ ಬೇರೂರಿತು. ನಾನು ಅವಳನ್ನು ಮರೆಯಲು ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ. ಅವಳ ನೆನಪು ನನ್ನನ್ನು ಕಾಡುತ್ತಿತ್ತು. ಒಂದು ವಾರಾಂತ್ಯದಲ್ಲಿ ಅನಿತಾ ಆಂಟಿಯ ಗಂಡ ಊರಿಗೆ ಹೋಗಿದ್ದರು. ಅವಳು ಮನೆಯಲ್ಲಿ ಒಬ್ಬಳೇ ಇದ್ದಳು. ಇದನ್ನು ಒಂದು ಅವಕಾಶ ಎಂದು ಅನಿಸಿತು. ನಾನು ಅವಳ ಮನೆಗೆ ಹೋಗಲು ನಿರ್ಧರಿಸಿದೆ. ನಾನು ಅವಳ ಮನೆಯ ಬಾಗಿಲು ತಟ್ಟಿದೆ. ಅವಳು ಬಾಗಿಲು ತೆರೆದಿದ್ದಾಳೆ. "ನಿಖಿಲ್, ಏನು ಸಮಾಚಾರ?" ಅವಳು ಕೇಳಿದಳು. "ಆಂಟಿ, ನಾನು ಸ್ವಲ್ಪ ಸಹಾಯ ಕೇಳೋಕೆ ಬಂದೆ," ನಾನು ಹೇಳಿದೆ. "ಏನು ಸಹಾಯ?" ಅವಳು ಕೇಳಿದಳು. "ನನ್ನ ಕಂಪ್ಯೂಟರ್ ಸ್ವಲ್ಪ ಕೆಟ್ಟಿದೆ, ಸರಿ ಮಾಡಿಕೊಡ್ತೀರಾ?" ನಾನು ಕೇಳಿದೆ. "ಓ, ಖಂಡಿತ. ಬಾ ಒಳಗೆ," ಅವಳು ಹೇಳಿದಳು. ನಾನು ಅವಳ ಮನೆಯೊಳಗೆ ಹೋದೆ. ಅವಳ ಮನೆ ತುಂಬಾ ಅಚ್ಚುಕಟ್ಟಾಗಿತ್ತು, ಒಳ್ಳೆಯ ಪರಿಮಳ ಬರುತ್ತಿತ್ತು. ನಾನು ಅವಳನ್ನು ಹಿಂಬಾಲಿಸಿದೆ. ಅವಳು ನನ್ನನ್ನು ಒಂದು ಕೊಠಡಿಗೆ ಕರೆದೊಯ್ದಳು. ಅಲ್ಲಿ ಅವಳ ಕಂಪ್ಯೂಟರ್ ಇತ್ತು. "ಇದು ನಿನ್ನ ಕಂಪ್ಯೂಟರ್?" ನಾನು ಕೇಳಿದೆ. "ಹೌದು, ಏನಾಗಿದೆ?" ಅವಳು ಕೇಳಿದಳು. ನಾನು ಕಂಪ್ಯೂಟರ್ ಆನ್ ಮಾಡಿದೆ. ಅದು ಕೆಲಸ ಮಾಡುತ್ತಿರಲಿಲ್ಲ. "ನೋಡು, ಇದು ಆನ್ ಆಗ್ತಾ ಇಲ್ಲ," ನಾನು ಹೇಳಿದೆ. ಅವಳು ಕಂಪ್ಯೂಟರ್ ಅನ್ನು ಪರೀಕ್ಷಿಸಲು ಪ್ರಾರಂಭಿಸಿದಳು.
ಹತ್ತಿರ ಬಂದಳು. ಅವಳ ಉಸಿರಾಟ ನನ್ನ ಮುಖಕ್ಕೆ ತಗುಲುತ್ತಿತ್ತು. ನನ್ನ ಹೃದಯ ಬಡಿತ ಜೋರಾಯಿತು. ಅವಳು ಕಂಪ್ಯೂಟರ್ ಅನ್ನು ಪರೀಕ್ಷಿಸುತ್ತಿದ್ದಾಗ ಅವಳ ಸೀರೆ ಸ್ವಲ್ಪ ಜಾರಿತು. ಅವಳ ಬೆನ್ನು ಕಾಣಿಸಿತು. ನಾನು ನನ್ನ ಕಣ್ಣುಗಳನ್ನು ತಿರುಗಿಸಲು ಸಾಧ್ಯವಾಗಲಿಲ್ಲ. ಅವಳ ಬೆನ್ನು ತುಂಬಾ ಆಕರ್ಷಕವಾಗಿತ್ತು. ನಾನು ಅವಳನ್ನು ನೋಡುತ್ತಾ ನಿಂತಿದ್ದೆ. ಅವಳು ಏನು ಮಾಡುತ್ತಿದ್ದಾಳೆ ಎಂದು ನನಗೆ ಅರ್ಥವಾಗಲಿಲ್ಲ. ನನಗೆ ಅವಳನ್ನು ಮುಟ್ಟಬೇಕೆನಿಸಿತು. ನಾನು ನಿಧಾನವಾಗಿ ಅವಳ ಹತ್ತಿರ ಹೋದೆ. ಅವಳ ಬೆನ್ನಿಗೆ ನನ್ನ ಕೈ ತಾಗಿಸಬೇಕೆನಿಸಿತು, ಆದರೆ ನನಗೆ ಧೈರ್ಯವಿರಲಿಲ್ಲ. ಅವಳು ತಲೆ ಎತ್ತಿ ನನ್ನನ್ನು ನೋಡಿದಳು. ಅವಳ ಕಣ್ಣುಗಳು ನನ್ನನ್ನು ಆಶ್ಚರ್ಯದಿಂದ ನೋಡಿದವು. ಏನಾಯಿತು ನಿಖಿಲ್? ಅವರು ಕೇಳಿದಳು. ಏನು ಆಂಟಿ, ನಾನು ಹೇಳಿದೆ, ಆದರೆ ನನ್ನ ಧ್ವನಿ ನಡುಗುತ್ತಿತ್ತು. ಅವಳು ಮತ್ತೆ ಕಂಪ್ಯೂಟರ್ ಕಡೆಗೆ ತಿರುಗಿದಳು. ನಾನು ಅವಳನ್ನು ನೋಡುತ್ತಾ ನಿಂತಿದ್ದೆ. ನನಗೆ ತಡೆಯಲಾಗಲಿಲ್ಲ. ನಾನು ಅವಳ ಹತ್ತಿರ ಹೋದೆ. ನಾನು ಅವಳ ಬೆನ್ನಿಗೆ ಕೈ ಹಾಕಿದೆ. ಅವಳು ಬೆಚ್ಚಿದಳು. ನಿಖಿಲ್, ನೀನು ಏನು ಮಾಡ್ತಾ ಇದ್ದೀಯಾ? ಅವಳು ಕೇಳಿದಳು. ಅವಳ ಧ್ವನಿಯಲ್ಲಿ ಕೋಪವಿತ್ತು. ಆಂಟಿ, ನಾನು ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನೀನು ಇಲ್ಲಿಂದ ಹೋಗು, ಅವಳು ಗಟ್ಟಿಯಾಗಿ ಹೇಳಿದಳು. ನಾನು ಹೆದರಿಕೊಂಡು ಅಲ್ಲಿಂದ ಹೊರಟೆ. ನನಗೆ ತುಂಬಾ ನಾಚಿಕೆಯಾಯಿತು. ನಾನು ಏನು ಮಾಡಿದೆ ಎಂದು ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಮನೆಯಿಂದ ಹೊರಬಂದ ನಂತರ ನಾನು ನನ್ನ ತಪ್ಪನ್ನು ಅರಿತುಕೊಂಡೆ. ನಾನು ತಪ್ಪು ಮಾಡಿದೆ. ಅನಿತಾ ಆಂಟಿಯನ್ನು ನಾನು ಗೌರವಿಸಬೇಕಿತ್ತು. ನಾನು ಅವಳನ್ನು ಕಾಮದ ಕಣ್ಣುಗಳಿಂದ ನೋಡಬಾರದಿತ್ತು. ಮರುದಿನ ನಾನು ಅನಿತಾ ಆಂಟಿಗೆ ಕ್ಷಮೆ ಕೇಳಲು ನಿರ್ಧರಿಸಿದೆ. ನಾನು ಅವಳ ಮನೆಗೆ ಹೋದೆ. ಬಾಗಿಲು ತಟ್ಟಿದೆ. ಅವಳು ಬಾಗಿಲು ತೆರೆದಳು. ಅವಳ ಮುಖ ಗಂಭೀರವಾಗಿತ್ತು. ಆಂಟಿ, ನಾನು ಕ್ಷಮೆ ಕೇಳಲು ಬಂದಿದ್ದೇನೆ ಎಂದು ನಾನು ಹೇಳಿದೆ. ಯಾಕೆ? ಅವಳು ಕೇಳಿದಳು. ನಾನು ನಿನ್ನೆ ತಪ್ಪು ಮಾಡಿದೆ. ನನ್ನನ್ನು ಕ್ಷಮಿಸಿ ಎಂದು ನಾನು ಹೇಳಿದೆ. ಅವಳು ನನ್ನನ್ನು ಸ್ವಲ್ಪ ಹೊತ್ತು ನೋಡಿದಳು. ನಂತರ ಅವಳು ತನ್ನ ತಲೆಯನ್ನು ಅಲ್ಲಾಡಿಸಿದಳು. ಸರಿ, ನಾನು ನಿನ್ನ ಕ್ಷಮಿಸುತ್ತೇನೆ, ಆದರೆ ಮತ್ತೆ ಹೀಗೆ ಮಾಡಬೇಡ ಎಂದು ಅವಳು ಹೇಳಿದಳು. ಖಂಡಿತ ಇಲ್ಲ ಆಂಟಿ, ನಾನು ಹೇಳಿದೆ. ಒಳ್ಳೆಯದು, ಇದೀಗ ನೀನು ಹೋಗಬಹುದು, ಅವಳು ಹೇಳಿದಳು. ನಾನು ಇಲ್ಲಿಂದ ಹೊರಟೆ. ನನಗೆ ಸ್ವಲ್ಪ ಸಮಾಧಾನವಾಯಿತು. ಹಾಗೆಯೇ ಕೆಲದಿನಗಳು ಕಳೆದವು. ನಾನು ಅನಿತಾ ಆಂಟಿಯೊಂದಿಗೆ ಸಾಮಾನ್ಯ ಸಂಬಂಧವನ್ನು ಕಾಪಾಡಿಕೊಂಡೆ, ಆದರೆ ನನ್ನ ಮನಸ್ಸಿನಲ್ಲಿ ಅವಳ ಬಗ್ಗೆ ಇದ್ದ ಕಾಮನೆ ಕಡಿಮೆಯಾಗಲಿಲ್ಲ. ಒಂದು ದಿನ ಅನಿತಾ ಆಂಟಿ ನನ್ನ ಮನೆಗೆ ಬಂದರು. ನಿಖಿಲ್, ಸ್ವಲ್ಪ ಮಾತನಾಡಬೇಕಿತ್ತು, ಅವಳು ಹೇಳಿದಳು. ಏನಾಯಿತು ಆಂಟಿ? ನಾನು ಕೇಳಿದೆ. ನಾನು ನಿನಗೆ ನಿಜ ಹೇಳಬೇಕು ಎಂದಳು. ಏನು ನಿಜ? ನಾನು ಕೇಳಿದೆ. ಅವಳು ಒಂದು ನಿಮಿಷ ಸುಮ್ಮನಿದ್ದಳು. ನಂತರ ಅವಳು ಹೇಳಿದಳು, ನನಗೂ ನಿನ್ನ ಮೇಲೆ ಒಂದು ರೀತಿಯ ಆಕರ್ಷಣೆ ಇದೆ. ನಾನು ಆಶ್ಚರ್ಯ ಚಿಂತನಾದೆ. ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ.
ಏನು ಹೇಳ್ತಾ ಇದ್ದೀರಿ ಆಂಟಿ? ನಾನು ಕೇಳಿದೆ. ಹೌದು ನಿಖಿಲ್, ನಾನು ನಿನ್ನನ್ನು ಸುಳ್ಳು ಹೇಳಲು ಸಾಧ್ಯವಿಲ್ಲ. ನೀನು ನನಗೆ ತುಂಬಾ ಇಷ್ಟ, ಅವಳು ಹೇಳಿದಳು. ನಾನು ಅವಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಇದು ನಿಜವೇ ಅಥವಾ ನಾನು ಕನಸು ಕಾಣುತ್ತಿದ್ದೇನೆ ಎಂದು ನನಗೆ ಗೊತ್ತಾಗಲಿಲ್ಲ. ಆದರೆ ಆಂಟಿ, ನಿಮ್ಮ ಗಂಡನ ಬಗ್ಗೆ ನಾನು ಕೇಳಿದೆ. ನನಗೆ ಗೊತ್ತಿಲ್ಲ ನಿಖಿಲ್, ನಾನು ತುಂಬಾ ಗೊಂದಲದಲ್ಲಿದ್ದೇನೆ, ಅವಳು ಹೇಳಿದಳು. ನಾನು ಅವಳ ಹತ್ತಿರ ಹೋದೆ, ಅವಳ ಕೈಗಳನ್ನು ಹಿಡಿದುಕೊಂಡೆ. ಚಿಂತೆ ಮಾಡಬೇಡಿ ಆಂಟಿ, ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ನಾನು ಹೇಳಿದೆ. ಅವಳು ನನ್ನ ಕಣ್ಣುಗಳನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ದುಃಖ ಎರಡೂ ಇದ್ದವು. ನಾನು ಅವಳನ್ನು ತಬ್ಬಿಕೊಂಡೆ. ಅವಳು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಆ ಕ್ಷಣದಲ್ಲಿ ನಾವು ಬೇರೆ ಜಗತ್ತಿನಲ್ಲಿ ಇದ್ದಂತೆ ಅನಿಸಿತು. ನಮ್ಮ ಸುತ್ತಲೂ ಏನೂ ಇಲ್ಲ, ಕೇವಲ ನಾವು ಮಾತ್ರ. ನಾನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡೆ. ಅವಳ ದೇಹ ನನ್ನ ದೇಹಕ್ಕೆ ತಾಗುತ್ತಿತ್ತು. ನನಗೂ ಏನೋ ಹೊಸ ಅನುಭವವಾಗುತ್ತಿತ್ತು. ನನ್ನ ದೇಹದಲ್ಲಿ ವಿದ್ಯುತ್ ಸಂಚಲನವಾದಂತೆ ಅನಿಸಿತು. ನಾನು ಅವಳನ್ನು ಮುತ್ತಿಡಲು ಬಯಸಿದೆ, ಆದರೆ ನನಗೆ ಭಯವಾಯಿತು. ನಾನು ತಪ್ಪು ಮಾಡುತ್ತಿದ್ದೇನೆ ಎಂದು ನನಗೆ ಗೊತ್ತಿರಲಿಲ್ಲ, ಆದರೆ ನಾನು ತಡೆಯಲಾಗಲಿಲ್ಲ. ನಾನು ನಿಧಾನವಾಗಿ ಅವಳ ತುಟಿಗಳನ್ನು ಮುತ್ತಿಟ್ಟೆ. ಅವಳು ಪ್ರತಿಕ್ರಿಯಿಸಿದಳು. ಅವಳ ತುಟಿಗಳು ಮೃದುವಾಗಿದ್ದವು. ನನ್ನ ಮುತ್ತು ಆಳವಾಗಿತ್ತು. ನಾವು ಬಹಳ ಹೊತ್ತು ಮುತ್ತಿಟ್ಟೆವು. ನನಗೆ ಸಮಯದ ಪರಿವೆಯೇ ಇರಲಿಲ್ಲ. ನಂತರ ನಾವು ಬೇರೆಯಾದೆವು. ನಮ್ಮ ಉಸಿರು ಏರಿಳಿತವಾಗಿತ್ತು. ನಾನು ಏನು ಮಾಡಬೇಕು ನಿಖಿಲ್? ಅವಳು ಕೇಳಿದಳು. ನನಗೆ ಗೊತ್ತಿಲ್ಲ ಆಂಟಿ, ಆದರೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ನಾನು ಹೇಳಿದೆ. ನಿನ್ನನ್ನು ಪ್ರೀತಿಸುತ್ತೇನೆ ನಿಖಿಲ್ ಎಂದು ಅವಳು ಹೇಳಿದಳು. ನಾವು ಮತ್ತೆ ತಬ್ಬಿಕೊಂಡೆವು. ಈ ಬಾರಿ ನಮ್ಮ ತಬ್ಬುವಿಕೆ ಬೇರೆಯಾಗಿತ್ತು. ಅದು ಪ್ರೀತಿಯ ತಬ್ಬುವಿಕೆಯಾಗಿತ್ತು, ಕಾಮದ ತಬ್ಬುವಿಕೆಯಾಗಿತ್ತು. ನಾವು ಬಹಳ ಹೊತ್ತು ತಬ್ಬಿಕೊಂಡಿದ್ದೆವು. ನಂತರ ಅವಳು ನನ್ನನ್ನು ಮಲಗುವ ಕೋಣೆಗೆ ಕರೆದೊಯ್ದಳು. ಮಲಗುವ ಕೋಣೆಯಲ್ಲಿ ನಾವು ನಮ್ಮ ಬಟ್ಟೆಗಳನ್ನು ಕಳಚಿದೆವು. ಅವಳ ದೇಹ ಸುಂದರವಾಗಿತ್ತು. ನಾನು ಅವಳನ್ನು ನೋಡುತ್ತಾ ನಿಂತಿದ್ದೆ. ಅವಳು ನಾಚಿಕೆಯಿಂದ ತನ್ನ ಮುಖವನ್ನು ಮುಚ್ಚಿಕೊಂಡಳು. ನಾನು ಅವಳ ಹತ್ತಿರ ಹೋದೆ, ಅವಳ ಕೈಗಳನ್ನು ತೆಗೆದೆ. ನೀನು ನಾಚಿಕೆ ಪಡಬೇಡ ಆಂಟಿ, ನೀನು ಸುಂದರವಾಗಿದ್ದೀಯಾ, ನಾನು ಹೇಳಿದೆ. ಅವಳು ನಕ್ಕಳು. ನಾನು ಅವಳನ್ನು ಮತ್ತೆ ಮುತ್ತಿಟ್ಟೆ. ಈ ಬಾರಿ ನಮ್ಮ ಮುತ್ತುಗಳು ಹೆಚ್ಚು ಉಗ್ರವಾಗಿದ್ದವು. ನಾನು ಅವಳ ದೇಹವನ್ನು ಸ್ಪರ್ಶಿಸಲು ಪ್ರಾರಂಭಿಸಿದೆ. ಅವಳು ಪ್ರತಿಕ್ರಿಯಿಸಿದಳು. ನಮ್ಮಿಬ್ಬರಿಗೂ ತಡೆಯಲಾಗಲಿಲ್ಲ. ನಾವು ಕಾಮದ ಕಡಲಲ್ಲಿ ಮುಳುಗಿದೆವು. ಆ ರಾತ್ರಿ ನಾವು ಪ್ರೀತಿಯನ್ನು ಹಂಚಿಕೊಂಡೆವು. ಅದು ನನ್ನ ಜೀವನದ ಅತ್ಯಂತ ಸುಂದರ ಕ್ಷಣವಾಗಿತ್ತು. ಮಾರನೆಯ ದಿನ ಬೆಳಗ್ಗೆಯೆಲ್ಲ ನಾವು ಎಚ್ಚರವಾದೆವು. ನಾವು ಒಬ್ಬರಿಗೊಬ್ಬರು ತಬ್ಬಿಕೊಂಡಿದ್ದೆವು. ಇದು ಸರಿನಾ ನಿಖಿಲ್? ಅವಳು ಕೇಳಿದಳು. ನನಗೆ ಗೊತ್ತಿಲ್ಲ ಆಂಟಿ, ಆದರೆ ನಾನು ನಿಮ್ಮನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ನಾನು ಹೇಳಿದೆ. ನನ್ನನ್ನು ನಿನ್ನನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ, ಅವಳು ಹೇಳಿದಳು. ನಾವು ಒಂದು ನಿರ್ಧಾರಕ್ಕೆ ಬಂದೆವು. ನಾವು ನಮ್ಮ ಸಂಬಂಧವನ್ನು ಮುಂದುವರಿಸಲು ನಿರ್ಧರಿಸಿದೆವು. ಅದು ಸರಿ ಇರಲಿ ಅಥವಾ ತಪ್ಪಿರಲಿ, ನಮ್ಮ ಸಂಬಂಧ ಪ್ರಾರಂಭವಾಯಿತು. ಅದು ಒಂದು ರಹಸ್ಯ ಸಂಬಂಧವಾಗಿತ್ತು. ನಾವು ಜಾಗರೂಕರಾಗಿರಬೇಕಿತ್ತು, ಯಾರಿಗೂ ನಮ್ಮ ಬಗ್ಗೆ ತಿಳಿಯಬಾರದಿತ್ತು. ಆದರೆ ನಾವು ಪ್ರೀತಿಸುತ್ತಿದ್ದೇವೆ ಮತ್ತು ಅದು ನಮಗೆ ಮುಖ್ಯವಾಗಿತ್ತು. ನಾವು ಆಗಾಗ್ಗೆ ಭೇಟಿಯಾಗುತ್ತಿದ್ದೆವು. ಅನಿತಾ ಆಂಟಿಯ ಗಂಡ ಊರಿಗೆ ಹೋದಾಗ ನಾನು ಅವಳ ಮನೆಗೆ ಹೋಗುತ್ತಿದ್ದೆ. ನಾವು ಒಟ್ಟಿಗೆ ಸಮಯ ಕಳೆಯುತ್ತಿದ್ದೆವು, ಪ್ರೀತಿ ಮಾಡುತ್ತಿದ್ದೆವು. ನಮ್ಮ ಸಂಬಂಧ ರಹಸ್ಯವಾಗಿತ್ತು, ಆದರೆ ಅದು ತುಂಬಾ ತೀವ್ರವಾಗಿತ್ತು. ನಾವು ಒಬ್ಬರಿಗೊಬ್ಬರು ಅಂಟಿಕೊಂಡಿದ್ದೆವು. ಒಂದು ದಿನ ಅನಿತಾ ಆಂಟಿ ನನಗೆ ಒಂದು ಹೇಳಿದಳು. ನಾನು ಗರ್ಭಿಣಿಯಾಗಿದ್ದೇನೆ ನಿಖಿಲ್, ಅವಳು ಹೇಳಿದಳು. ನಾನು ಆಶ್ಚರ್ಯಚಕಿತನಾದೆ. ನನಗೆ ಏನು ಹೇಳಬೇಕೆಂದು ತಿಳಿಯಾಯಿತಲ್ಲ. ಏನು ಹೇಳ್ತಾ ಇದ್ದೀರಿ ಆಂಟಿ? ನಾನು ಕೇಳಿದೆ. ಹೌದು ನಿಖಿಲ್, ಇದು ನಿನ್ನ ಮಗು, ಅವಳು ಹೇಳಿದಳು. ನನಗೆ ಸಂತೋಷವಾಯಿತು ಮತ್ತು ಭಯವೂ ಆಯಿತು. ಇದು ದೊಡ್ಡ ಸಮಸ್ಯೆಯಾಗಬಹುದು ಎಂದು ನನಗೆ ತಿಳಿದಿತ್ತು. ಈಗ ಏನು ಮಾಡೋದು ಆಂಟಿ? ನಾನು ಕೇಳಿದೆ. ನನಗೆ ಗೊತ್ತಿಲ್ಲ ನಿಖಿಲ್, ನಾನು ತುಂಬಾ ಭಯಪಡುತ್ತೇನೆ, ಅವರು ಹೇಳಿದಳು. ನಾನು ಅವಳ ಕೈಗಳನ್ನು ಹಿಡಿದುಕೊಂಡೆ. ಚಿಂತೆ ಮಾಡಬೇಡಿ ಆಂಟಿ, ನಾನು ನಿಮ್ಮ ಜೊತೆ ಇದ್ದೇನೆ. ನಾವು ಏನಾದರೂ ದಾರಿ ಕಂಡುಕೊಳ್ಳೋಣ, ನಾನು ಹೇಳಿದೆ. ನಮ್ಮ ಪ್ರೀತಿ ಒಂದು ರಹಸ್ಯವಾಗಿ ಪ್ರಾರಂಭವಾಯಿತು, ಆದರೆ ಅದು ಒಂದು ಸುಂದರ ಕಥೆಯಾಗಿ ಕೊನೆಗೊಂಡಿತು. ನಾವು ಅನೇಕ ಕಷ್ಟಗಳನ್ನು ಎದುರಿಸಿದೆವು, ಆದರೆ ನಾವು ಎಂದಿಗೂ ನಮ್ಮ ಪ್ರೀತಿಯನ್ನು ಬಿಟ್ಟುಕೊಡಲಿಲ್ಲ. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.